ಭಾರತದ ಸೇನೆ ಈ ಬಗ್ಗೆ ಮತ್ತಷ್ಟು ಮಾಹಿತಿಗಳನ್ನ ನೀಡಲಿದೆ. ಜಮ್ಮುವಿನಲ್ಲಿ ಕ್ಷಣ ಕ್ಷಣಕ್ಕೂ ಕೂಡ ಉದ್ವಿಗ್ನ ಪರಿಸ್ಥಿತಿ ಹೆಚ್ಚಾಗ್ತಾ ಇದೆ. ಶ್ರೀನಗರದ ಎರಡು ಕಡೆಗಳಲ್ಲಿ ಭಾರಿ ಪ್ರಮಾಣದ ಸ್ಫೋಟದ ಸದ್ದು ಕೇಳಿಸಿದೆ. ಪಂಜಾಬ್ ಗಡಿಯಲ್ಲೂ ಕೂಡ ಪಾಕಿಸ್ತಾನದಿಂದ ಡ್ರೋನ್ ದಾಳಿಯ ಯತ್ನ ಆಗಿದೆ. ಪಂಜಾಬ್ ಗಡಿಯಲ್ಲೂ ಕೂಡ ಡ್ರೋನ್ ದಾಳಿಯನ್ನು ನಡೆಸುವಂತ ಯತ್ನ ಆಗಿದೆ. ಇನ್ನು ಶ್ರೀನಗರದ ಎರಡು ಕಡೆಗಳಲ್ಲಿ ಭಾರಿ ಪ್ರಮಾಣದ ಸ್ಫೋಟ ಸಂಭವಿಸಿದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜು, ಭಾರತದ ಕಡೆಯಿಂದ ಕೌಂಟರ್ ಅಟ್ಯಾಕ್ಗಳು ಆಗ್ತಾ ಇದೆ, ಆದ್ರೂ ಕೂಡ ಪಾಕಿಸ್ತಾನ ಬಿಡ್ತಾ ಇಲ್ಲ. ಪಾಕಿಸ್ತಾನದಿಂದ ಮತ್ತಷ್ಟು ಡ್ರೋನ್ಗಳು ನಡಿ ಬರ್ತಾನೆ ಇದೆ, ಅದನ್ನ ಭಾರತ ಕೌಂಟರ್ ಮಾಡ್ತಾ ಇದೆ. ಸದ್ಯ ಯಾವ ರೀತಿಯಾಗಿರುವಂತಹ ಪರಿಸ್ಥಿತಿ ಇದೆ?
ಮಧು, ಕ್ಷಣ ಕ್ಷಣಕ್ಕೂ ಕೂಡ ಪರಿಸ್ಥಿತಿ ಬಿಗಡಾಯಿಸ್ತಾನೆ ಇದೆ. ಎರಡೂ ರಾಷ್ಟ್ರಗಳ ಒಂದು ಅವರು ಒಂದು ರೀತಿಯ ಯುದ್ಧದ ಸನ್ನಿವೇಶವನ್ನೇ ಸೃಷ್ಟಿ ಮಾಡ್ತಾ ಇದ್ದಾರೆ. ಒಬ್ಬರಿಗೆ ಒಬ್ಬರು ರಿವೆಂಜ್ ಅನ್ನುವ ರೀತಿಯಲ್ಲೇ ಸಾಗ್ತಾ ಇದೆ. ಅಂದ್ರೆ ಯುದ್ಧ ಅಥವಾ ಆಪರೇಷನ್ಸ್ ಅಂದ್ರೆ ಹೀಗೆ ಇದ್ದೇ ಇರುತ್ತೆ. ಯಾಕಂದ್ರೆ ಅವ್ರು ಕೊಟ್ಟಾಗ ನಾವು ಕೌಂಟರ್ ಅಟ್ಯಾಕ್ ಮಾಡಲೇಬೇಕಾಗತ್ತೆ. ಮತ್ತೆ ನಮ್ಮ ಪ್ರತಿ ಕೌಂಟರ್ ಅಟ್ಯಾಕ್ ಹಿಂದೆಯೂ ಕೂಡ ಅವರು ಏನು ಮಾಡ್ತಾರೋ ಅದರ ಮೇಲೆ ಆಕ್ಟಿವ್ ಆಗಿದೆ ಹೊರತು ನಾವಾಗಿ ನಾವು ಹೋಗಿಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟ ಭಾರತದಿಂದ. ಮತ್ತೆ ಭಾರತದ ಕಾರ್ಯಾಚರಣೆಗಳನ್ನ ನೀವು ಎಲ್ಲವನ್ನೂ ಕೂಡ ನೋಡ್ಕೊಂಡು ಬನ್ನಿ. ಮೊದಲ ಯತ್ನ ಪಾಕಿಸ್ತಾನದಿಂದ ಆಗದ ಹೊರತು ಈ ಕಡೆಯಿಂದ ಒಂದೇ ಒಂದು ಉತ್ತರ ಕೊಟ್ಟಿಲ್ಲ. ಇನ್ಕ್ಲೂಡಿಂಗ್ ಇಪ್ಪತ್ತಾರು ಭಾರತೀಯರನ್ನು ಕಳೆದುಕೊಂಡಿದ್ರೂ ಕೂಡ ನಾವು ಇಮ್ಮಿಡಿಯೇಟ್ ರಿಪ್ಲೈ ಕೊಟ್ಟಿಲ್ಲ ಅನ್ನುವಂಥದ್ದು ಬಹಳ ಮುಖ್ಯ. ಅದೇ ರೀತಿ ನಿನ್ನೆಯೂ ಕೂಡ ಅಷ್ಟೇ, ನಮ್ಮ ವಿಮಾನ ಅಂದ್ರೆ ನಮ್ಮ ಏರ್ ಬೇಸ್ಗಳನ್ನ ಅವ್ರು ಅಟ್ಯಾಕ್ ಮಾಡದೇ ಇದ್ದಿದ್ರೆ ಆರಾಮಾಗಿ ಒಂದೇ ದಿನದಲ್ಲಿ ತಣ್ಣಗಾಗ್ತಾ ಇತ್ತು. ಆ ಕಡೆ ಕೂಡ ಆಗಿತ್ತು, ಈ ಕಡೆ ಕೂಡ ಆಗಿತ್ತು. ಜೊತೆಗೆ ನಮ್ಮ ನಾಗರಿಕರ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ರೆ ನಾವು ಕೂಡ ಒಂದೇ ಮೊದಲ ದಿನದ ಉತ್ತರ ಏನ್ ಕೊಟ್ಟಿದ್ವೋ ಅದಕ್ಕೆ ಬಹುತೇಕ ಎಲ್ಲವೂ ಕೂಡ ತಣ್ಣಗಾಗ್ತಾ ಇತ್ತು. ಆದ್ರೆ ಅವರು ಪುನಃ ಏರ್ ಬೇಸ್ಗೆ ಅಟ್ಯಾಕ್ ಮಾಡಿದ್ರು, ಜಮ್ಮು ಏರ್ ಬೇಸ್ಗೆ ಅಟ್ಯಾಕ್ ಮಾಡಿದ್ರು. ಆದ್ರೆ ನಮ್ಮ ನಮ್ಮ ಸೈನ್ಯ, ನಮ್ಮ ತಂತ್ರಜ್ಞಾನ, ನಮ್ಮ ಹತ್ರ ಇರುವಂತ ರೆಡಾರ್ ಕಂಟ್ರೋಲ್ ಸಿಸ್ಟಮ್ ಎಲ್ಲವನ್ನೂ ಕೂಡ ವಿಫಲಗೊಳಿಸಿದೆ. ಕಳೆದ ಅಂದ್ರೆ ಕಳೆದ ಮೂರು ದಿನದಿಂದಲೂ ನೋಡ್ಕೊ ಬನ್ನಿ, ನಿನ್ನೆ ಹೆಚ್ಚು ಕಡಿಮೆ ಒಂದು ಐನೂರು ಡ್ರೋನ್ ಅನ್ನ ಆರಿಸಿದ್ದಾರೆ ಟರ್ಕಿ ಮೇಡು. ಅದೇ ರೀತಿ ಇವತ್ತು ಅಂದ್ರೆ ಈ ಬೆಳಗಿನ ಜಾವ ಕೂಡ ಸುಮಾರು ಐನೂರಿಂದ ಸಾರಿ ಐವತ್ತರಿಂದ ನೂರು ಡ್ರೋನ್ಗಳು ಒಳಗಡೆ ಬಂದಿದೆ ಅನ್ನುವಂಥ ಮಾಹಿತಿ ಇದೆ. ಎಲ್ಲವನ್ನೂ ಕೂಡ ನಿಷ್ಕ್ರಿಯ ಮಾಡಿರುವಂಥದ್ದು ಭಾರತೀಯ ಸೇನೆ. ಒಂದೆರಡು ಕಡೆ ಸಣ್ಣ ಪುಟ್ಟ ಆಗಿರಬಹುದು, ಲ್ಯಾಂಡಿಂಗ್ ಆಗಿರಬಹುದು, ಆದರೆ ಉಳಿದಂತೆ ಎಲ್ಲವೂ ಕೂಡ ಭಾರತದ ನೆಲವನ್ನು ತಾಕ್ಲಿಕ್ಕೂ ಕೂಡ ಬಿಟ್ಟಿಲ್ಲ ನಮ್ಮ ಭಾರತೀಯ ಸೇನೆ. ಎಲ್ಲವನ್ನು ಕೂಡ ನಿಷ್ಕ್ರಿಯಗೊಳಿಸಿದೆ, ನಮ್ಮ ರೆಡಾರ್ಗಳು ನಿಷ್ಕ್ರಿಯಗೊಳಿಸಿದೆ. ಅಂತ ತಂತ್ರಜ್ಞಾನ ನಮ್ಮ ಹತ್ರ ಇರೋದು. ಮತ್ತೆ ಅದೇ ರೀತಿಯಾದಂಥ ರಿಪ್ಲೈ ನಾವು ಕೂಡ ಕೊಡಬೇಕಾಗುತ್ತೆ. ಕೇವಲ ಒಂದು ದಿನ ಬಿಟ್ಟಿಲ್ಲ ಅವರು. ಜಮ್ಮು ಏರ್ ಬೇಸ್ನ ಮೊದಲ ದಿನ ಮಾಡಿದ್ರು, ಈಗ ಎರಡನೇ ದಿನ ನಿನ್ನೆಯೂ ಕೂಡ ಪ್ರಯತ್ನ ನಡೀತು ನಿನ್ನೆ ಸಂಜೆ, ಆದರೂ ಕೂಡ ಅದೇನೂ ಆಗಲಿಕ್ಕೆ ವಿಫಲಗೊಳಿಸಲಾಯಿತು. ಈ ಪುನಃ ಅದಕ್ಕೆ ಏರ್ ಬೇಸ್ನ ಒಂದಲ್ಲ ಎರಡು ಸಾರಿ ಹೀಗೆ ಕಂಟಿನ್ಯೂ ಮಾಡ್ತಾನೆ ಇದ್ರೆ ನಾವು ಕೂಡ ಒಂದು ರಿಪ್ಲೈಯನ್ನು ಕೊಡಬೇಕಾಗತ್ತೆ. ಸೊ ಹಾಗಾಗಿ ನಾವು ಇವಾಗ ಪಾಕಿಸ್ತಾನದ ಮೂರು ಏರ್ ಬೇಸ್ಗೆ ಆರು ಕ್ಷಿಪಣಿಗಳನ್ನು ಉಡಾಯಿಸಿದ್ದೇವೆ ಅನ್ನುವಂಥ ಮಾಹಿತಿ ಇದೆ. ಇದು ಸೇನಾ ಮೂಲಗಳು ಕೂಡ ಖಚಿತಪಡಿಸ್ತಾ ಇದ್ದಾವೆ. ಪಾಕಿಸ್ತಾನದ ಸೇನೆ ನಮ್ ನಮ್ದಕ್ಕಿಂತ ಅವರು ಖಚಿತ ಮಾಡ್ತಾ ಇರುವಂಥದ್ದು. ರಾವಲ್ಪಿಂಡಿ ಇರ್ಬೋದು, ಮುದುರಿಕೆ ಇರ್ಬೋದು, ಮತ್ತೆ ಜಂಗ್ ಡಿಸ್ಟಿಕ್ಕಲ್ಲಿ ಇರುವಂತಹ ಒಂದು ಏರ್ ಬೇಸ್ಗೆ ನಾವು ಹೊಡೆದಿದ್ದೇವೆ, ಅಲ್ಲಿ ಸಾಕಷ್ಟು ಹಾನಿಯಾಗಿದೆ ಅನ್ನುವಂಥದ್ದನ್ನ ಪಾಕಿಸ್ತಾನದ ಏನು ಡಿ ಎಂ ಅಲ್ಲಿನ ಆಪರೇಷನ್ಸ್ ಹೆಡ್ ಅದನ್ನ ಮಧ್ಯರಾತ್ರಿ ಸುದ್ದಿಗೋಷ್ಠಿಯನ್ನ ಮಾಡಿ ಹೇಳಿರುವಂಥದ್ದು. ಈಗ ಪುನಃ ನಮ್ಮ ಸುದ್ದಿಗೋಷ್ಠಿ ಶುರುವಾಗುತ್ತೆ. ಅವರು ಮಾಡಿರುವಂಥ ಅವಾಂತರ ಏನು ಅನ್ನುವಂಥದ್ದನ್ನ ಈಗ ಐದು ಮುಕ್ಕಾಲಿಗೆ ಸುದ್ದಿಗೋಷ್ಠಿ ಇದೆ ವಿದೇಶಾಂಗ ಇಲಾಖೆಯಿಂದ. ಬಹುತೇಕ ಎಲ್ಲವೂ ಕೂಡ ವಿಚಾರಗಳು ಗೊತ್ತಾಗುತ್ತೆ, ಏನಾಯಿತು ಅನ್ನುವಂಥದ್ದನ್ನ, ನಾವೇನು ಮಾಡಿದ್ದೀವಿ ಅನ್ನುವಂಥದ್ದನ್ನ. ಅವ್ರ ಕಡೆಯಿಂದ ಆಗಿರುವಂಥ ಹಾನಿ ಇದೆಯಲ್ಲ ಅದನ್ನ ಹೇಳಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಅಂಥ ರೀತಿಯ ಹಾನಿಗಳನ್ನು ಮತ್ತೆ ಅವರು ಮಾಡಿದಂಥ ಕೆಲಸಕ್ಕೆ ಒಂದು ಟಿಟ್ ಫಾರ್ ಟ್ಯಾಟ್ ಅಗತ್ಯ ಇದ್ದೇ ಇರುತ್ತೆ. ಆ ರೀತಿ ಭಾರತದಿಂದ ಒಂದು ಪ್ರತ್ಯುತ್ತರ ಹೋಗಿದೆ. ಮಧು,
ಇನ್ನು ಬ್ಯಾಲಿಸ್ಟಿಕ್ ಕ್ಷಿಪಣಿಯೊಂದನ್ನು ಕೂಡ ಭಾರತ ಹೊಡೆದುರುಳಿಸಿರುವಂಥದ್ದು. ಭಾರತದ ಪ್ರಮುಖ ಸೇನಾ ನೆಲೆಯನ್ನು ಗುರಿಯಾಗಿಸಿಕೊಂಡು ಈ ಬ್ಯಾಲಿಸ್ಟಿಕ್ ಅನ್ನ ರವಾನಿಸಲಾಗಿತ್ತು ಅಂತ ಕೂಡ ಗೊತ್ತಾಗ್ತಾ ಇದೆ. ಇದನ್ನು ಕೂಡ ಕೌಂಟರ್ ಮಾಡಿದೆ ಮಂಜು ಭಾರತ.
ಅದರಲ್ಲಿ ಎರಡು ಮಾತು ಮಾತ್ರ ಇಲ್ಲ. ಯಾಕಂದರೆ ನಮ್ಮ ಹತ್ರ ಅಂಥ ತಂತ್ರಜ್ಞಾನ ಇದೆ ಭಾರತದ ಬಳಿ. ಅಂಥ ತಂತ್ರಜ್ಞಾನವನ್ನು ಬಳಸ್ಕೊಂಡೇ ನಾವು ಕೂಡ ಎಲ್ಲವನ್ನು ಕೂಡ ನಿಷ್ಕ್ರಿಯ ಮಾಡುವಂಥದ್ದು. ಅವರು ಯಾವುದೇ ರೀತಿಯ ಒಂದು ಇಂಥ ಕಾರ್ಯಾಚರಣೆಗೆ ಮುಂತಾದರೂ ಕೂಡ ನಮ್ಮ ಹತ್ರ ಅದರ ಅಂದರೆ ಭಾರತದ ಹತ್ರ ಅಂಥ ಸಫಿಸ್ಟಿಕೇಟೆಡ್ ಆಗಿರುವಂಥ ತಂತ್ರಜ್ಞಾನ ಇದೆ. ಆಕಾಶ್ ಇದೆ, ಎಸ್ ಫೋರ್ ಇದೆ, ಇವೆಲ್ಲವೂ ಕೂಡ ಉಳಿದುಳಿಸ್ತಾವೆ. ಆಕಾಶ್ನ ನೀವು ಸುಮ್ಮನೆ ಅದನ್ನು ಏನು ಅಂತ ನೋಡಿದರೆ ವಾಯುಮಂಡ ಅಂದರೆ ಕೆಳಗಡೆ ಇಂದ ಮೇಲ್ಗಡೆ ಇರಲಿ ಕೆಳಗಡೆ ಇರಲಿ ಬರುವಂತಹ ಕ್ಷಿಪಣಿಗಳನ್ನು ಇಪ್ಪತ್ತೈದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಅದು ಉಡೀಸ್ ಮಾಡುತ್ತೆ. ಅಂದರೆ ಬೇರೆ ಬೇರೆ ದೇಶಗಳ ಕ್ಷಿಪಣಿಗಳು ಬಂತು ಅಂದರೆ ಅದನ್ನು ಉಡೀಸ್ ಮಾಡುವಂಥ ಕೆಪಾಸಿಟಿ ಆಕಾಶ್ಗೆ ಇದೆ. ಇಂತಹವುಗಳನ್ನು ನಾವು ಏನು ಕಾವಲಿಗೆ ಇಟ್ಕೊಂಡಿದ್ದೇವೆ ಅನ್ನುವಂಥದ್ದು. ಮತ್ತು ಎಲ್ಲವೂ ಕೂಡ ಪ್ರಯೋಗ ಅವ್ರ ಕಡೆಯಿಂದ ಏನಾಗ್ತಾ ಇದೆಯೋ ಎಲ್ಲವೂ ಕೂಡ ಬೇರೆ ದೇಶದ ಟೆಕ್ನಾಲಜಿ. ಯಾಕಂದ್ರೆ ಇಲ್ಲ ಚೀನಾ ಕೊಡಬೇಕು, ಇಲ್ಲ ಟರ್ಕಿ ಕೊಡಬೇಕು, ಅವ್ರ ಹತ್ರ ಯಾವ ಟೆಕ್ನಾಲಜಿಯೂ ಇಲ್ಲ ಅಂತ ಒಂದು ದೀನಾಯ ಸ್ಥಿತಿಯಲ್ಲಿರುವಂಥದ್ದು ಪಾಕಿಸ್ತಾನ. ಸೊ ಇಂಥ ಸ್ಥಿತಿಯನ್ನು ನಾವು ನೋಡಿದಾಗ ಅವ್ರ ಅವ್ರ ಕಡೆಯಿಂದ ಏ ಬೇರೆ ಕಡೆಯಿಂದ ತಂದಂಥ ಟೆಕ್ನಾಲಜಿಯನ್ನು ಆಪರೇಟ್ ಕೂಡ ಅವರೇ ಮಾಡಬೇಕಾಗತ್ತೆ. ನಾ ಈವನ್ ಪಾಕಿಸ್ತಾನದವ್ರಿಗೂ ಕೂಡ ಅದರ ಬಗ್ಗೆ ಸರಿಯಾದ ಮಾಹಿತಿ ಇರೋದಿಲ್ಲ. ಇಂತಹ ಒಂದು ಕೆಲಸ ಮಾಡಿದ್ದಾರೆ. ಆದರೂ ಕೂಡ ಅವರು ಏನು ಟ್ರೈನ್ ಮಾಡಿರೋ ಥರ ಅವರು ಮಾಡಿಲ್ಲ. ಹಂಗಾಗಿ ಅವ್ರದ್ದೆಲ್ಲ ತಂತ್ರಜ್ಞಾನಗಳು, ಕ್ಷಿಪಣಿಗಳು, ಡ್ರೋನ್ಗಳು, ನಿನ್ನೆ ಏನು ಐನೂರು ಡ್ರೋನ್ ಹಾರಿದ್ದೇವೆ ಅಂತ ಇದೆ, ಅದನ್ನು ನಿನ್ನೆ ವಿದೇಶಾಂಗ ಇಲಾಖೆ ಅಧಿಕಾರಿಗಳು ಕೂಡ ಹೇಳಿದ್ದಾರೆ. ಅವು ಟರ್ಕಿ ಮೇಡ್ ಆಗಿರುವಂಥದ್ದು ಅನ್ನುವಂಥ ಮಾಹಿತಿಯನ್ನು ಕೂಡ ಕೊಟ್ಟಿರುವಂಥ ಅದನ್ನು ಪರಿಶೀಲನೆ ಮಾಡ್ತಾ ಇದೆ. ನಮ್ಮದೇ ಆದಂಥ ಒಂದು ಈ ತಂತ್ರಜ್ಞಾನ ಸಾಕ್ಷ್ಯಗಳನ್ನು, ಡಾಟಾಗಳನ್ನು ಸಂಗ್ರಹ ಮಾಡಲಿಕ್ಕೆ ನಮ್ಮ ಭಾರತದಲ್ಲಿ ಸ್ಪೆಷಲ್ ಟೀಮನ್ನೇ ಮಾಡಿರುವಂಥದ್ದು ನಿನ್ನೆ. ಯಾಕಂದರೆ ನಾವು ಮುಂದೆ ಯಾರ ಮುಂದೆ ಆದರೂ ಮುಂದೆ ವಿಶ್ವದ ವೇದಿಕೆ ಅಥವಾ ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ನಮ್ಮನ್ನು ನಾವು ಇಡಬೇಕಾದ್ರೆ ಇಂಥ ಎಲ್ಲ ಸಾಕ್ಷ್ಯಗಳು ವಿತ್ ಡೇಟಾ. ಯಾಕಂದರೆ ಇವತ್ತು ವಿಜ್ಞಾನದ ಯುಗ, ತಂತ್ರಜ್ಞಾನದ ಯುಗ. ಹಾಗಾಗಿ ನಮ್ಮ ಡಾಟಾವನ್ನು, ನಮ್ಮ ಏನು ದಾಖಲೆಗಳನ್ನು, ಸಾಕ್ಷ್ಯಗಳನ್ನು ಮುಂದಿಟ್ಟಾಗ ಮಾತ್ರ ನಮಗೆ ಯಶಸ್ಸು ದೊರೆಯುತ್ತೆ ಅನ್ನುವಂಥದ್ದು ಸೇನೆಯ ಉದ್ದೇಶ, ಸರ್ಕಾರ, ಕೇಂದ್ರ ಸರ್ಕಾರದ ಉದ್ದೇಶ. ಹಾಗಾಗಿ ಅದಕ್ಕೆಂತಲೇ ಒಂದು ಸ್ಪೆಷಲ್ ಡೆಡಿಕೇಟೆಡ್ ಟೀಮನ್ನೇ ನಿನ್ನೆ ಸೇನೆ ರೆಡಿ ಮಾಡಿರುವಂಥದ್ದು. ಇದನ್ನು ನೋಡಲಿಕ್ಕೆ, ಆ ಡಾಟಾ ಸಂಗ್ರಹ ಮಾಡಲಿಕ್ಕೆ ಮತ್ತು ಸಾಕ್ಷ್ಯಗಳನ್ನು ಸಿದ್ಧಗೊಳಿಸಿ ಕೊಡುವಂಥದ್ದಕ್ಕೆ ಪಾಕಿಸ್ತಾನ ಮಾಡಿರುವಂಥ ದುರಂತಗಳು, ಯಾವ ಡ್ರೋನ್ ನಮ್ಮ ದೇಶಕ್ಕೆ ಬಂದಿದೆ, ಯಾವ ಆ ಡ್ರೋನ್ ಯಾವ ಟೆಕ್ನಾಲಜಿ ಹೊಂದಿತ್ತು, ಅದು ಚೀನಾದ ತಂತ್ರಜ್ಞಾನ ಯಾರ್ದು, ಟರ್ಕಿದ ಯಾರು ಕೊಟ್ಟಿರುವಂಥದ್ದು, ಅವೆಲ್ಲವೂ ಕೂಡ ಗೊತ್ತಾಗ್ತವೆ. ಮುಂದಕ್ಕೆ ಅವು ಕೂಡ ಲೀಡ್ ಆಗ್ತವೆ. ಯಾಕಂದರೆ ಈಗ ಟರ್ಕಿಯ ಡ್ರೋನ್ಗಳು ನಮ್ಮ ಮೇಲೆ ಪ್ರಯೋಗ ಆಯಿತು ಅಂದರೆ ಟರ್ಕಿ ಯಾವ ಉದ್ದೇಶಕ್ಕೋಸ್ಕರ ಸ ಅದನ್ನು ಪೂ ಪಾಕಿಸ್ತಾನಕ್ಕೆ ಪೂರೈಕೆ ಮಾಡಿದೆ ಅನ್ನುವಂಥದ್ದು ಗೊತ್ತಾಗುತ್ತೆ, ಸ್ಪಷ್ಟ ಆಗುತ್ತೆ. ಅದೇ ರೀತಿ ಚೀನಾ ಕೊಟ್ಟಿದ್ರೆ ಅದು ಚೀನಾ ಮೇಡ್ ಅಂತ ಏನಾದರೂ ಸಿಕ್ಕರೆ ಅದು ಕೂಡ ಗೊತ್ತಾಗುತ್ತೆ. ಯಾಕಂದರೆ ಈಗ ಆಲ್ರೆಡಿ ಚೀನಾ ಮೊದಲ ದಿನಗಳಲ್ಲಿ ಏನು ಪಹಲ್ಗಾಂವ್ ಅಟ್ಯಾಕ್ ಆಗುವಂಥ ಸಂದರ್ಭದಲ್ಲಿ ಚೀನಾ ಆ್ಯಪ್ಗಳನ್ನು ಬಳಸಿ, ಮೆಸೆಂಜರ್ ಆ್ಯಪ್ಗಳನ್ನು ಬಳಸಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಈಗ ಆಲ್ರೆಡಿ ಗೊತ್ತಿರುವಂಥದ್ದು. ಸೊ ಇಂಥ ಹೊತ್ತಲ್ಲಿ ಬಹಳ ಪ್ರಮುಖವಾಗಿ ಸಾಕ್ಷ್ಯಗಳ ಸಂಗ್ರಹ ಆಗುತ್ತೆ. ಅದಕ್ಕೋಸ್ಕರ ಒಂದು ಡೆಡಿಕೇಟೆಡ್ ವಿಶೇಷ ತಂಡವನ್ನೇ ಕೂಡ ರಚನೆ ಮಾಡಿಕೊಂಡು ಅಧಿಕೃತವಾದ ತ ಎವಿಡೆನ್ಸನ್ನು ಸಂಗ್ರಹ ಮಾಡಲಿಕ್ಕೆ ಭಾರತ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಅಂತಾರಾಷ್ಟ್ರೀಯ ವೇದಿಕೆಗೆ ಬೇಕಾಗಿರುವಂಥದ್ದು ಇದೆ ಅನ್ನುವಂಥದ್ದನ್ನ ಭಾರತ ಪದೇ ಪದೇ ಹೇಳ್ತಾ ಇದೆ. ಮತ್ತು ಭಾರತವೂ ಕೂಡ ಹೇಳ್ತಾ ಇರುವಂಥದ್ದೇನು, ಅವರ ಕಡೆಯಿಂದ ಆ್ಯಕ್ಟ್ ಆಗದ ಹೊರತು ನಾವು ಆ್ಯಕ್ಟ್ ಮಾಡಿಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟ. ಅದೇ ರೀತಿ ಅವ್ರ ಕಡೆಯಿಂದ ಏನು ಎವಿಡೆನ್ಸ್ ಆಗಿದೆ ಅದಕ್ಕೆ ಒಂದು ಟಿಟ್ ಫಾರ್ ಟ್ಯಾಟ್ ಅನ್ನುವಂಥದ್ದನ್ನೇ ನಾವು ಕೊಟ್ಟಿರುವಂಥದ್ದು. ಇವತ್ತಿನ ಏರ್ ಬೇಸ್ ದಾಳಿಯೂ ಕೂಡ ಅದೇ ಅನ್ನುವಂಥದ್ದು ಬಹಳ ಮುಖ್ಯ ಮಧು.
ಓಕೆ, ಹಾಗೆ ಸಂಪರ್ಕದಲ್ಲಿರಿ ಮಂಜು, ಮತ್ತಷ್ಟು ಅಪ್ಡೇಟ್ಸ್ಗಳು ಬರ್ತಾ ಇದೆ. ಮತ್ತೆ ಭಾರತೀಯ ನಾಗರಿಕರನ್ನ ಪಾಕಿಸ್ತಾನ ಗುರಿಯಾಗಿಸಿದೆ. ಭಾರತೀಯ ಸೇನಾ ನೆಲೆಗಳ ಮೇಲೂ ಕೂಡ ಪಾಕಿಸ್ತಾನ ದಾಳಿಗೆ ಯತ್ನವನ್ನ ಮುಂದುವರೆಸಿದೆ. ಪಾಕಿಸ್ತಾನಕ್ಕೆ ಖಡಕ್ ಎಚ್ಚರಿಕೆಯನ್ನ ಈಗ ಭಾರತೀಯ ಸೇನೆ ಕೊಟ್ಟಿರೋದು. ಹೀಗೆ ಮುಂದುವರೆದರೆ ಭಾರಿ ಬೆಲೆಯನ್ನ ತೆರ್ತೀರಿ ಅಂತ ಭಾರತ ಎಚ್ಚರಿಕೆಯನ್ನು ಕೊಟ್ಟಿದೆ. ಪಾಪಿ ಪಾಕಿಸ್ತಾನಕ್ಕೆ ಭಾರತದ ಕಡೆಯಿಂದ ಬಹಳ ದೊಡ್ಡ ಎಚ್ಚರಿಕೆ ಹೋಗಿದೆ. ಕ್ಷಿಪಣಿ ದಾಳಿಯನ್ನ ನಡೆಸಿದ ನಂತರ ಭಾರತ ಈಗ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದೆ. ಭಾರತೀಯ ಸೇನಾ ನೆಲೆಗಳ ಮೇಲೆ ಪಾಕಿಸ್ತಾನದ ದಾಳಿಯ ಯತ್ನವನ್ನ ಮುಂದುವರಿಸಿದ ಬೆನ್ನಲ್ಲೇ ಹೀಗೆ ಪರಿಸ್ಥಿತಿ ಮುಂದುವರೆಸಿದ್ರೆ ಭಾರಿ ಬೆಲೆ ತೆರಬೇಕಾಗುತ್ತೆ ಅಂತ ಭಾರತ ಎಚ್ಚರಿಕೆಯನ್ನು ಕೊಟ್ಟಿದೆ ಪಾಕಿಸ್ತಾನಕ್ಕೆ. ಯಾಕಂತಂದ್ರೆ ಪಾಕಿಸ್ತಾನ ಈ ಪರಿಸ್ಥಿತಿಯನ್ನ ಎಸ್ಕಲೇಷನ್ ಮಾಡುವಂತ ಪ್ರಯತ್ನವನ್ನ ಮುಂದುವರಿಸ್ತಲೇ ಇದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಮಂಜು. ಮಂಜು, ಇದೀಗ ಭಾರತ ಪಾಕಿಸ್ತಾನಕ್ಕೆ ನೇರವಾಗಿರುವಂತ ಎಚ್ಚರಿಕೆಯನ್ನ ಕೊಟ್ಟಿದೆ. ಇದೇ ರೀತಿಯಾಗಿರುವಂತಹ ಪರಿಸ್ಥಿತಿಯನ್ನ ಮುಂದುವರೆದ್ರೆ ಮುಂದುವರಿಸಿದ್ರೆ ಮತ್ತಷ್ಟು ಬೆಲೆ ತೆರಬೇಕಾಗುತ್ತೆ ಅಂತ ಎಚ್ಚರಿಕೆಯನ್ನ ಕೊಟ್ಟಿದೆ ಮಂಜು.
ಮಧು, ಮಧ್ಯರಾತ್ರಿ ಸುದ್ದಿಗೋಷ್ಠಿ ಮಾಡುವಾಗ ಮಾಡಿ ಹೇಳುವಾಗ ಅದೇ ಭಾರತಕ್ಕೆ ಅವರು ಕೂಡ ಎಚ್ಚರಿಕೆಯನ್ನು ಕೊಟ್ಟಿದ್ರು. ಇಷ್ಟೆಲ್ಲ ಗೊತ್ತಿದ್ರೂ ಕೂಡ ಎಚ್ಚರಿಕೆ ಕೊಟ್ಟಿದ್ರು. ಭಾರತದಿಂದ ಸಹಜವಾಗಿ ಇಂಥ ಎಚ್ಚರಿಕೆ ಹೋಗೇ ಹೋಗುತ್ತೆ, ಅದು ಕೂಡ ಮುಂದಿದೆ ಮಾರಿಹಬ್ಬ ಅನ್ನುವಂಥದ್ದು ಕೂಡ ಗೊತ್ತಿದೆ. ನಮ್ಮ ಸೇನೆ ಕೂಡ ಹಲವು ಕಳೆದ ಮೂರ್ನಾಲ್ಕು ದಿನಗಳಿಂದ ನಮ್ಮ ಸೇನಾಧಿಕಾರಿಗಳು, ಮುಖ್ಯಸ್ಥರು ಕೂಡ ಹೇಳ್ತಾ ಇರುವ ಹೇಳ್ತಾ ಇರೋದೇನು ಅಂತಂದರೆ ಪಿಕ್ಚರ್ ಅಭಿ ಬಾಕಿ ಐ ಅಂತಾನೆ. Even including Operation Sindoor two ಶುರುವಾಗೋದಕ್ಕೂ ಮುಂಚೆ ಇದಂತೂ ಕಂಟಿನ್ಯೂ ಆಗೇ ಆಗುತ್ತೆ, ಯಾವ ಕಾರಣಕ್ಕೂ ನಿಲ್ಲೋದಿಲ್ಲ ಅನ್ನುವಂಥದ್ದನ್ನ ಸೇನೆ ಹೇಳಿದೆ, ವಿದೇಶಾಂಗ ಇಲಾಖೆ ಹೇಳಿದೆ, ಭಾರತ ಸರ್ಕಾರವೂ ಕೂಡ ಹೇಳಿದೆ. ಸೊ ಹಾಗಾಗಿ ನಮ್ಮ ಎಚ್ಚರಿಕೆ ಅಂದರೆ ಸೀರಿಯಸ್ ವಾರ್ನಿಂಗೇ ಇರುತ್ತೆ. ಇವತ್ತು ಏನಾದರೂ ಪುನಃ ಮುಂದುವರೆದ್ರೆ ಇವತ್ತಿನ ರಾತ್ರಿ ಬಹಳ ದೊಡ್ಡ ಪರಿಣಾಮಗಳನ್ನು ಎದುರಿಸಬೇಕಾಗತ್ತೆ ಪಾಕಿಸ್ತಾನ ಅನ್ನುವಂಥದ್ದು. ಕೇವಲ ಇಲ್ಲಿಯವರೆಗೂ ನಮ್ಮ ದಾಳಿ ಹೇಗಿದೆ ಅಂದರೆ ಪಾಕಿಸ್ತಾನದ ನಾಗರಿಕರು ಯಾರು ಕೂಡ ಸತ್ತಿಲ್ಲ ಅನ್ನುವಂಥದ್ದು ಬಹಳ ಮುಖ್ಯ. ನಾವು ನಾಗರಿಕರ ಮೇಲೆ ಅಟ್ಯಾಕ್ ಮಾಡಿಲ್ಲ, ರಾತ್ರಿ ಹೊತ್ತು ಮಾಡಿದರೂ ಕೂಡ ಸೇನಾ ನೆಲೆಗಳ ಮೇಲೆ ಅಟ್ಯಾಕ್ ಆಗಿದೆ. ಅದೇ ರೀತಿ ಅವರು ನಮ್ಮ ನಮ್ಮ ಏರ್ ಬೇಸನ್ನು ಮುಟ್ಟೋವರೆಗೂ ನಾವು ಮುಟ್ಟಿಲ್ಲ, ನಮ್ಮ ನಾಗರಿಕರನ್ನು ನಾವು ಕಳ್ಕೊಂಡಿದ್ದೇವೆ, ಮೊನ್ನೆ ದಾಳಿಯಲ್ಲೂ ಕೂಡ ಕಳ್ಕೊಂಡಿದ್ದೇವೆ, ಮಕ್ಕಳನ್ನು ಕಳ್ಕೊಂಡಿದ್ದೇವೆ, ಅದು ಬಹಳ ಮುಖ್ಯ. ಮಕ್ಕಳು, ಹೆಣ್ಮಕ್ಳನ್ನು ಕಳ್ಕೊಂಡಿದ್ದೇವೆ ಬಾ ಏನು ಕಾಶ್ಮೀರದ ಗಡಿಯಲ್ಲಿ. ಸೊ ಅದು ಬಹಳ ಮುಖ್ಯ. ಆ ವೇದಿಕೆಗಳಲ್ಲಿ ಅವ್ರು ಹೇಳ್ತಾರೆ, ನಾವು ಮಕ್ಕಳು ಮದ್ರಸದಿಂದ ತಂದು ಬೇಕಾದ್ರೆ ಸೈನಿಕ ಸೇರಿಸ್ತೀವಿ, ಈ ಹೋರಾಟಕ್ಕೆ ಸೇರಿಸ್ತೀವಿ ಅಂತ. ಈಗ ಆಲ್ರೆಡಿ ನಾವು ಮಕ್ಕಳನ್ನು ಕಳ್ಕೊಂಡಿದ್ದೇವೆ ಅನ್ನುವಂಥದ್ದು. ಇದಕ್ಕೆ ಪ್ರತ್ಯುತ್ತರ ಭಾರತದಿಂದ ಇದ್ದೇ ಇರುತ್ತೆ, ಪ್ರತಿಕಾರವೂ ಕೂಡ ಇದ್ದೇ ಇರುತ್ತೆ. ಸೊ ಅವರಿಗೆ ಒಂದು ಸೀರಿ ಸೀರಿಯಸ್ ಎಚ್ಚರಿಕೆ ಕೂಡ ಅದೇ. ಇವತ್ತು ಕೂಡ ಮುಂದುವರೆದ್ರೆ ಅದು ಇವತ್ತಿನ ರಾತ್ರಿ ಅದರ ಪರಿಣಾಮಗಳನ್ನು ಪಾಕಿಸ್ತಾನ ಎದುರಿಸಬೇಕಾಗತ್ತೆ ಅನ್ನುವಂಥದ್ದು. ಸೊ ಅದೇ ರೀತಿಯಲ್ಲಿ ಭಾರತ ಭಾರತದಿಂದ ಒಂದು ಎಚ್ಚರಿಕೆ ಕೊಡಲಾಗಿದೆ, ಅದು ಗಂಭೀರವಾಗಿ ಕೊಡಲಾಗಿದೆ. ಹಾಗಾಗಿ ನೀವು ನಾವು ನೀವು ಏನಾದರೂ ಒಂದು ಆ ಹೆಜ್ಜೆ ಮುಂದಿಟ್ಟರೆ ನಾವು ಇನ್ನು ಇನ್ನು ಹತ್ತು ಹೆಜ್ಜೆ ಮುಂದಿಡ್ತೇವೆ ಅನ್ನುವಂಥದ್ದೇ ಇದು ಸಂದೇಶ. ಅದು ಈ ಎಸ್ಕಲೇಷನ್ ಯಾವ ಮಟ್ಟಕ್ಕೆ ಹೋಗುತ್ತೆ ಅನ್ನುವಂಥದ್ದೇ ಪ್ರಶ್ನೆ. ಕೇವಲ ಆಪರೇಷನ್ಗಳಿಗೆ ಸೀಮಿತ ಆಗುತ್ತಾ? ಭಾರತೀಯ ಸೇನೆಗೆ ಈಗ ಸರ್ವಾಧಿಕಾರ ಕೊಟ್ಟಿರುವುದರಿಂದ, ಪರಮಾಧಿಕಾರ ಕೊಟ್ಟಿರುವುದರಿಂದ ಸಾರಿ ಪರಮಾಧಿಕಾರ ಕೊಟ್ಟಿರುವುದರಿಂದ ಇನ್ನೂ ಮುಂದಿನ ಹೆಜ್ಜೆ ಇಡುತ್ತಾ ಅನ್ನುವಂಥದ್ದೇ ಈಗ ಕುತೂಹಲದ ಪ್ರಶ್ನೆ. ಮತ್ತು ಜನರಿಗೂ ಕೂಡ ಒಂದು ರೀತಿ ಗೊಂದ ಕಾಯ್ತಾ ಇದ್ದಾರೆ, ಗೊಂದಲ ಕೂಡ ಇದೆ, ಏನಾಗಬಹುದು ಮತ್ತು ಆತಂಕ ಇರುವಂಥದ್ದು ಏನಾಗಬಹುದು. ಕೇವಲ ಇಷ್ಟೇ ಆಪರೇಷನ್ ಸೆಲ್ಲಿಂಗ್ ಅಥವಾ ಡ್ರೋನ್ ಹೊಡೆದಾಟಕ್ಕೆ ಸೀಮಿತ ಆಗುತ್ತಾ, ಅಥವಾ ಯುದ್ಧದ ಒಂದು ತೀರು ಆ ಕಡೆ ತಿರುಗಿದುಕೊಳ್ಳುತ್ತಾ, ಅಥವಾ ಏನು ಅನ್ನುವಂಥದ್ದು ಕೂಡ ಈಗ ಜನರಲ್ಲಿ ಆತಂಕ ಶುರುವಾಗಿರುವಂಥದ್ದು. ಸೊ ಕಳೆದ ಮೂರ್ನಾಲ್ಕು ದಿನಗಳಿಂದ ಅವರು ಏನನ್ನ ಕೇಳ್ತಾರೆ ನಾವು ರಿಪ್ಲೈ ಅಂತ ಕೊಟ್ಟಿದ್ದೀವಿ. ಇವತ್ತು ಸೀರಿಯಸ್ ವಾರ್ನಿಂಗ್ ಕೂಡ ಕೊಟ್ಟಿರುವಂಥದ್ದು ಮಧು.
ಓಕೆ, ಹಾಗೆ ಸಂಪರ್ಕದಲ್ಲಿರಿ ಮಂಜು. ಇನ್ನು ಇದೀಗ ನಮ್ಮ ಹಿರಿಯ ಪ್ರತಿನಿಧಿ ಪ್ರಶಾಂತ್ ನಾಥ್ ಇದೀಗ ನಮ್ಮ ಜೊತೆಗೆ ಜಾಯ್ನ್ ಆಗ್ತಾ ಇದ್ದಾರೆ. ಪ್ರಶಾಂತ್, ನಿನ್ನೆ ರಾತ್ರಿ ಪಾಕಿಸ್ತಾನದ ಕಡೆಯಿಂದ ಆದಂತಹ ಡ್ರೋನ್ ದಾಳಿಗೆ ಸಂಬಂಧಪಟ್ಟಂತೆ ನಿರೀಕ್ಷೆ ಇತ್ತು ಭಾರತ ಇದಕ್ಕೆ ಸಹಜವಾಗಿ ಬಹಳ ದೊಡ್ಡ ಮಟ್ಟದಲ್ಲಿ ರಿಯಾಕ್ಷನ್ ಕೊಡುತ್ತೆ ಅಂತ. ಅದಾಗೋಗಿದೆ. ಪಾಕಿಸ್ತಾನದ ಸೇನಾ ನೆಲೆಗಳನ್ನೇ ಗುರಿಯಾಗಿಸಿಕೊಂಡು ಕೌಂಟರ್ ಅಟ್ಯಾಕ್ ಮಾಡಲಾಗಿದೆ. ಏನೇನ್ ಡೀಟೇಲ್ಸ್ ಇದೆ, ಏನೇನ್ ಅಪ್ಡೇಟ್ಸ್ ಈ ಕ್ಷಣಕ್ಕೆ ಲಭ್ಯ ಆಗ್ತಾ ಇದೆ?
ಸರ್, ನಿನ್ನೆ ಮಧ್ಯರಾತ್ರಿ ಪಾಕಿಸ್ತಾನ್ ಸು ಭಾರತದ ಇಪ್ಪತ್ತಾರು ನಗರಗಳ ಮೇಲೆ ಒಂದು ಗುರಿಯಾಗಿಟ್ಕೊಂಡು ದಾಳಿ ನಡೆಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತು. ಏರ್ ಡಿಫೆನ್ಸ್ ಅದನ್ನು ನ್ಯೂಟ್ರಲೈಸ್ ಮಾಡುವಲ್ಲಿ ಯಶಸ್ವಿಯಾಗಿದೆ. ಆದರೆ ಪಠಾನ್ಕೋಟ್ ಭಾಗದ ಎರಡು ಕಡೆ ಡ್ರೋನ್ ದಾಳಿ ಇಂದಾಗಿ ಒಂದಿಷ್ಟು ಹಾನಿಯಾಗಿದೆ ಅಂತಕ್ಕಂಥದ್ದು ಬರ್ತಾ ಇರ್ತಕ್ಕಂಥ ಮಾಹಿತಿ. ಅದರಲ್ಲಿ ನಾಗರಿಕರನ್ನು ನೋಡಿಲ್ಲ, ಏರ್ ಬೇಸ್ ಅಷ್ಟೇ ಅಲ್ಲ, ಏರ್ ಬೇಸ್ ಮಿಲಿಟ್ರಿ ನೆಲೆಗಳ ಜೊತೆ ಜೊತೆಗೆ ನಾಗರಿಕ ಏನೊಂದು ಸ್ಥಾನಗಳಿವೆ ಅವುಗಳ ಮೇಲೂ ಕೂಡ ದಾಳಿ ನಡೆಸ್ತಕ್ಕಂಥ ಪ್ರಯತ್ನವನ್ನು ಪಾಕಿಸ್ತಾನ ಮಾಡ್ತು ಅಂತಕ್ಕಂಥ ಮಾಹಿತಿಯ ಜೊತೆ ಜೊತೆಗೆ ಒಂದು ಮಿಡ್ ಲೆವೆಲ್ ಮಿಸೈಲ್ ಏನಿದೆ ಪಾಕಿಸ್ತಾನದ ಬಳಿ, Fateh one, Fateh two, Fateh one hundred and forty kilometre ಅದರ ರೇಂಜ್ ಇದ್ದರೆ ಫತೇ ಟು ಹ ಸುಮಾರು ನಾಲ್ಕುನೂರು ಕಿಲೋಮೀಟರ್ ರೇಂಜ್ ಇದೆ. ಆ ಫತೇ ಟು ಹರಿಯಾಣದ ಸಿರ್ಸಾದಲ್ಲಿ ಪತ್ತೆಯಾಗಿದೆ. ಸಿರ್ಸಾ ಇರ್ತಕ್ಕಂಥದ್ದು ಪಾಕಿಸ್ತಾನದಿಂದ ಪಾಕಿಸ್ತಾನದ ಅಂತಾರಾಷ್ಟ್ರೀಯ ಗಡಿರೇಖೆಯಿಂದ ನಾಲ್ಕುನೂರ ಎಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಸಿರ್ಸಾ ಮೇಲೆ ದಾಳಿ ನಡೆಸ್ತಕ್ಕಂಥ ಪ್ರಯತ್ನವನ್ನು ಪಾಕಿಸ್ತಾನ ಮಾಡ್ತು. ಅಮೃತ್ಸರದಿಂದ ಹಿಡಿದು ಪಠಾಣ್ಕೋಟ್, ಜಮ್ಮು, ಗುಜರಾತ್ನ ಭುಜ್ನ ಒಟ್ಟು ಇಪ್ಪತ್ತಾರು ವಾಯುನೆಲೆಗಳನ್ನು ಗುರಿಯಾಗಿಟ್ಟುಕೊಂಡು ದಾಳಿ ನಡೆಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ ನಂತರ ಭಾರತ ತಾತ್ಕಾಲಿಕವಾಗಿ ಆ ಇಪ್ಪತ್ತಾರು ಏರ್ಪೋರ್ಟ್ಗಳನ್ನು ಬಂದ್ ಮಾಡುವಂತೆ ಸೂಚನೆಯನ್ನು ನೀಡಲಾಗಿದೆ. ಅದರಲ್ಲಿ ಸ ಏರ್ಫೋರ್ಸ್ನ ಸ್ಟೇಷನ್ಸ್ಗಳು ಕೂಡ ಇದ್ವು, ಅದು ಪ್ರಮುಖವಾಗಿರ್ತಕ್ಕಂಥದ್ದು. ಆ ಕಾರಣದಿಂದ ಭಾರತ ಅದಕ್ಕೆ ತಕ್ಕ ಉತ್ತರವನ್ನು ಮಿಸೈಲ್ ಅಟ್ಯಾಕ್ನ ಮೂಲಕ ರಾವಲ್ಪಿಂಡಿ, ಶೋರ್ಕೋಟ್ ಅಂತಕ್ಕಂಥ ರಫೀಕ್ ಏರ್ ಬೇಸ್ ಇದೆ ಮತ್ತು ಚಕ್ರ ಅಲ್ಲಿ ಏನೊಂದು ಈ ಮುರೀದ್ಕೆ ಹತ್ತಿರ ಇರ್ತಕ್ಕಂಥ ಚಕ್ರ ಏರ್ ಬೇಸ್ ಜೊತೆ ಜೊತೆಗೆ ಶೋರ್ಕೋಟ್ನ ರಫೀಕ್ ಏರ್ ಬೇಸ್ ಮತ್ತು ರಾವಲ್ಪಿಂಡಿಯಲ್ಲಿ ನೂರಾ ಖಾನ್ ಏರ್ ಬೇಸ್ ಮೇಲೆ ಆರು ಮಿಸೈಲ್ಸ್ಗಳನ್ನು ಭಾರತ ಹಾಕಿದೆ ಅಂತಕ್ಕಂಥದ್ದನ್ನು ಪಾಕಿಸ್ತಾನದ ಕಡೆಯಿಂದ ಬರ್ತಾ ಇರ್ತಕ್ಕಂಥ ಮಾಹಿತಿ. ಅದಂಪುರ್, ಅಂಬಾಲಾ, ಅಮೃತ್ಸರ್, ಅವಂತಿಪುರ, ಭಟಿಂಡಾ, ಭುಜ್, ಬಿಕಾನೇರ್, ಚಂಡೀಗಢ, ಹಲ್ವಾರಾ, ಹಿಂಡನ್, ಗಾಜಿಯಾಬಾದ್ ಹತ್ತಿರ ಇರ್ತಕ್ಕಂಥ ಹಿಂಡನ್, ಜೈಸಲ್ಮೇರ್, ಜಮ್ಮು, ಜಾಮ್ನಗರ್ ಗುಜರಾತ್ನಲ್ಲಿದೆ, ಜೋಧ್ಪುರ್ ರಾಜಸ್ಥಾನದಲ್ಲಿದೆ, ಕಂಗ್ರಾ ಏರ್ಪೋರ್ಟ್ ಏನು ಹಿಮಾಚಲ್ ಪ್ರದೇಶದಲ್ಲಿದೆ, ಕಿಶನ್ಗಢ, ಕುಲು ಮನಾಲಿ, ಲೇಹ್ ಇವೆಲ್ಲವೂ ಕೂಡ ಅಂತಾರಾಷ್ಟ್ರೀಯ ಗಡಿರೇಖೆಗಳ ಗುಂಟ ಇರ್ತಕ್ಕಂಥ ಏರ್ಪೋರ್ಟ್ಗಳು. ಇವುಗಳನ್ನು ಬಂದ್ ಮಾಡಲಾಗಿದೆ. Ludhiana, Mundra, Naliya, Pathankot, Patiala, Porbandar, Rajkot, Sarsawa, that is a forward air base of India in Uttar Pradesh, Shimla, Srinagar, Thoise ಮತ್ತು ಉತ್ತರ್ಲಾಯ್ ಈ ಎಲ್ಲ ಏರ್ಪೋರ್ಟ್ಗಳನ್ನು ಬಂದ್ ಮಾಡುವಂತೆ ಒಂದು ಸೂಚನೆಯನ್ನು ನೀಡಲಾಗಿದೆ. ಯಾಕಂದರೆ ನಿನ್ನೆ ತಡರಾತ್ರಿ ಪಾಕಿಸ್ತಾನದ ಕಡೆಯಿಂದ ಈ ಪ್ರಮುಖವಾಗಿರ್ತಕ್ಕಂಥ ಏರ್ ಬೇಸ್ಗಳು, ನಾಗರಿಕ ನೆಲೆಗಳು ಏನಿರ್ತವೆ, ಪ್ರಮುಖವಾಗಿರ್ತಕ್ಕಂಥ ಕಟ್ಟಡಗಳನ್ನು ಟಾರ್ಗೆಟ್ ಮಾಡಿಟ್ಕೊಂಡು ಮಿಸೈಲ್ ಅಟ್ಯಾಕನ್ನು ನಡೆಸಲಾಯಿತು. ಫತೆ ಒನ್, ಫತೆ ಟು ಎರಡನ್ನೂ ಕೂಡ ಬಳಸಲಾಗಿದೆ ಅಂತಕ್ಕಂಥದ್ದು ಇರುವ ಮಾಹಿತಿ. ಯಾಕಂದರೆ ಕೆಲ ಮೂಲಗಳು ಹೇಳುತ್ತಿರೋ ಪ್ರಕಾರ ಹರಿಯಾಣದ ಸಿರ್ಸಾದಲ್ಲಿ ಫತೆ ಟು ಮಿಸೈಲ್ ಕೂಡ ಪತ್ತೆಯಾಗಿದೆ ಅಂತಕ್ಕಂಥದ್ದು. ಯಾಕಂದರೆ ಆಕಾಶದಲ್ಲೇ ಅದನ್ನು S four hundred ಮೂಲಕ ಮತ್ತು ಆಕಾಶ್ ಏರ್ ಡಿಫೆನ್ಸ್ ಸಿಸ್ಟಮನ್ನು ಬಳಸಿಕೊಂಡು ಈ ಒಂದು ಏರ್ ಟು ಸರ್ಫೇಸ್ ಮಿಸೈಲ್ಗಳೇನಿರ್ತವೆ ಅವುಗಳನ್ನು ನ್ಯೂಟ್ರಲೈಸ್ ಮಾಡುವಲ್ಲಿ ಭಾರತ ಯಶಸ್ವಿಯಾಗಿದೆ. ಬಟ್ ಅದೇ ಭಾಷೆಯಲ್ಲಿ ಅದೇ ತೀವ್ರತೆಯಲ್ಲಿ ಪಾಕಿಸ್ತಾನಕ್ಕೆ ಉತ್ತರವನ್ನು ಕೊಡಲಾಗಿದೆ. ಇಸ್ಲಾಮಾಬಾದ್ ಮೇಲೂ ಕೂಡ ಮಿಸೈಲ್ ಅಟ್ಯಾಕನ್ನು ಭಾರತ ನಡೆಸಿದೆ ಅಂತಕ್ಕಂಥದ್ದನ್ನು ಅನ್ಕನ್ಫರ್ಮ್ಡ್ ರಿಪೋರ್ಟ್ಸ್ಗಳು ಹೇಳ್ತಾ ಇವೆ. ಆದರೆ ಪಾಕಿಸ್ತಾನದ ಮಿಲಿಟ್ರಿ ಒಪ್ಕೊಳ್ತಾ ಇರುವ ಪ್ರಕಾರ I S P ಆರ್ನ ಪತ್ರಿಕಾಗೋಷ್ಠಿ ಕೂಡ ಮಧ್ಯರಾತ್ರಿ ಪಾಕಿಸ್ತಾನದಲ್ಲಿ ನಡೀತು. ಆ ಒಂದು ಪತ್ರಿಕಾಗೋಷ್ಠಿಯ ಪ್ರಕಾರ ರಾವಲ್ಪಿಂಡಿ, ಶೋರ್ಕೋಟ್ ಮತ್ತು ಮುರಿದ್ಕೆ ಈ ಮೂರು ಏರ್ಬೇಸ್ಗಳಲ್ಲಿ ಭಾರತದ ವಾಯು ದಾಳಿ ಯಶಸ್ವಿಯಾಗಿ ನಡೆದಿದೆ. ನಾ ಈ ಒಂದು ದೃಶ್ಯಗಳೇನು ಬರ್ತಾ ಇವೆ, ಈ ದೃಶ್ಯಗಳು ರಾವಲ್ಪಿಂಡಿಯಿಂದ ಬರ್ತಾ ಇವೆ ಅಂತಕ್ಕಂಥದ್ದು ಕೂಡ ಇರ್ತಕ್ಕಂಥ ಮಾಹಿತಿ. ಬೆಂಕಿ ಹತ್ತಿಕೊಂಡು ಉರಿತಕ್ಕಂಥ ದೃಶ್ಯಗಳು. ಇನ್ನೊಂದು ಕಡೆ ಏರ್ ಬೇಸ್ ಮೇಲೆ ನಡೆದಿರ್ತಕ್ಕಂಥ ಒಂದು ದಾಳಿ ಏನಿದೆ, ಇದರಲ್ಲಿ ಪಾಕಿಸ್ತಾನದ ಏರ್ ಬೇಸ್ಗಳಿಗೆ ದೊಡ್ಡ ಮಟ್ಟದ ಒಂದು ಹಾನಿಯಾಗಿದೆ. Karachi airport, Islamabad airport, Lahore airport ಸೇರಿದಂತೆ ಪಾಕಿಸ್ತಾನದ ಪ್ರಮುಖ ಏರ್ಪೋರ್ಟ್ಗಳನ್ನು ಮಧ್ಯಾಹ್ನ ಒಂದು ಗಂಟೆವರೆಗೆ ಬಂದ್ ಮಾಡಲಾಗಿದೆ ಅಂತಕ್ಕಂಥದ್ದನ್ನು ಕೂಡ I S P R ಸ್ಪಷ್ಟವಾಗಿ ಹೇಳ್ತಾ ಇದೆ. ಭಾರತ ತನ್ನ ಸ್ಟ್ಯಾಂಡನ್ನು ಇಂಟರ್ನ್ಯಾಷನಲ್ ಕಮ್ಯುನಿಟಿಗೆ ನಿನ್ನೆ ಕೂಡ ಸ್ಪಷ್ಟಪಡಿಸಿತ್ತು. ವಿದೇಶಾಂಗ ಸಚಿವ ಎಸ್ ಜಯಶಂಕರ್ ಜೊತೆಗೆ American national security adviser Rubio ಮಾತನಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಭಾರತ ಸ್ಪಷ್ಟವಾಗಿ ಹೇಳಿತ್ತು, ಯಾವುದೇ ಕಾರಣಕ್ಕೂ ಕೂಡ ಪಾಕಿಸ್ತಾನ ಎಸ್ಕಲೇಟ್ ಮಾಡಿದರೆ ಮೂ ತೋಡ್ ಜವಾಬ್ ದಿಯಾ ಜಾಯೇಗಾ, ಅಂದರೆ ಅದೇ ಭಾಷೆಯಲ್ಲಿ, ಅದೇ ತೀವ್ರತೆಯಲ್ಲಿ, ಅದೇ ಇಂಟೆನ್ಸಿಟಿಯಲ್ಲಿ ನಾವು ಅವರಿಗೆ ಉತ್ತರವನ್ನು ಕೊಡ್ತೀವಿ ಅಂತಕ್ಕಂಥದ್ದು. ಭಾರತದ ಪ್ರಮುಖ ವಾಯುನೆಲೆಗಳನ್ನು ಟಾರ್ಗೆಟ್ ಮಾಡಿಟ್ಕೊಂಡು ನಿನ್ನೆ ತಡರಾತ್ರಿ ಪಾಕಿಸ್ತಾನ್ ಮಿಸೈಲ್ ಅಟ್ಯಾಕನ್ನು, ಅದರಲ್ಲೂ ಫತೆ ಒನ್ ಫತೆ ಟೂ ಅನ್ನು ಬಳಸಿದೆ ಅಂತಕ್ಕಂಥ ಖಚಿತ ಮಾಹಿತಿಯ ಆಧಾರದ ಮೇಲೆ ಭಾರತ ರಿಟ್ಯಾಲಿಯೇಟ್ ಮಾಡಿದೆ ಪಾಕಿಸ್ತಾನದ ಪ್ರಮುಖ ಏರ್ ಬೇಸ್ಗಳನ್ನು. ಯಾಕಂದರೆ ಏರ್ ಡಿಫೆನ್ಸ್ ಪಾಕಿಸ್ತಾನದ್ದೇನು ಈಗಾಗಲೇ ಒಂದು ತತ್ತರಗೊಂಡಿತ್ತು. ಪಾಕಿಸ್ತಾನದ ಏರ್ ಬೇಸನ್ನು, ಏರ್ ಡಿಫೆನ್ಸ್ ಸಿಸ್ಟಮನ್ನು ಭಾರತ ಸಂಪೂರ್ಣವಾಗಿ ನ್ಯೂಟ್ರಲೈಸ್ ಮಾಡಿತ್ತು. ಅದು ಲಾಹೋರ್ ಇರ್ಬೋದು, ರಾವಲ್ಪಿಂಡಿ ಇರ್ಬೋದು, ಸಿಯಾಲ್ಕೋಟ್ ಇರ್ಬೋದು, ಪ್ರಮುಖ ನಗರಗಳ ಮೇಲೆ ಏನು ದಾಳಿಯನ್ನು ನಡೆಸಿತ್ತು, ಆ ದಾಳಿಯನ್ನು ಭಾರತ ಮುಂದುವರಿಸಿದೆ. Rawalpindi attack is very crucial, ಯಾಕಂದರೆ ರಾವಲ್ಪಿಂಡಿಯಲ್ಲಿ ಪಾಕಿಸ್ತಾನದ ಸೇನೆಯ ಮುಖ್ಯ ಕಚೇರಿ ಇದೆ. ಆ ಏರ್ ಬೇಸ್ ಮೇಲೆಯೇ ಭಾರತ ಸ್ಪೆಸಿಫಿಕ್ ಪ್ರಿಸಿಷನ್ ಟಾರ್ಗೆಟನ್ನು ನಿನ್ನೆ ಮಧ್ಯರಾತ್ರಿ ನಡೆಸಿದೆ. ಸ್ವಲ್ಪ ಹೊತ್ತಿನಲ್ಲಿ ಸೌತ್ ಬ್ಲಾಕ್ನಲ್ಲಿ ಇಂಡಿಯನ್ ಆರ್ಮಿ ಕಡೆಯಿಂದ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿತ್ತು. ಅದು ಬೆಳಗ್ಗೆ ಹತ್ತು ಗಂಟೆಗೆ ಮುಂದೂಡಲಾಗಿದೆ. ಬೆಳಗ್ಗೆ ಐದು ನಲವತ್ತೈದಕ್ಕೆ ಸೌತ್ ಬ್ಲಾಕ್ನಲ್ಲಿ ನಾವು ಪತ್ರಿಕಾಗೋಷ್ಠಿಯನ್ನು ನಡೆಸ್ತೀವಿ ಅಂತಕ್ಕಂಥ ಮಾಹಿತಿ ಬಂದಿತ್ತು. ಆದರೆ ಅದು ಬೆಳಗ್ಗೆ ಹತ್ತು ಗಂಟೆಗೆ ಮುಂದೂಡಲಾಗಿದೆ. ಇವಿಷ್ಟು ಬರ್ತಾ ಇರತಕ್ಕಂಥ ಮಾಹಿತಿಗಳು.
ಪಾಕಿಸ್ತಾನದ ಸೇನಾ ಏನೊಂದು ಏರ್ ಬೇಸ್ಗಳಿವೆ ಅವುಗಳ ಮೇಲೆ ನಡೆದಿರ್ತಕ್ಕಂಥ ದಾಳಿಯನ್ನು I S P R ಖಚಿತಪಡಿಸ್ತಾ ಇದೆ. ಪಾಕಿಸ್ತಾನದ ಮಾಧ್ಯಮಗಳು ಕೂಡ ಈ ದೃಶ್ಯಗಳನ್ನು ತೋರಿಸ್ತಾ ಇವೆ. ಇನ್ನೊಂದು ಕಡೆ ಪಾಕಿಸ್ತಾನ ಇಪ್ಪತ್ತಾರು ನಗರಗಳ ಮೇಲೆ ಏನು ಫಾರ್ವರ್ಡ್ ಬೇಸ್ಗಳಿವೆ ಅದರ ಮೇಲೆ ನಡೆಸ್ತಾ ಇರತಕ್ಕಂಥ ದಾಳಿಯನ್ನು ಭಾರತ ನ್ಯೂಟ್ರಲೈಸ್ ಮಾಡಿದೆ ಅಂತಕ್ಕಂಥದ್ದನ್ನು ಕನ್ಫರ್ಮ್ಡ್ ರಿಪೋರ್ಟ್ಸ್ಗಳು ಹೇಳ್ತಾ ಇವೆ. ಮಧುಕರ್
ಪ್ರಶಾಂತ್, ಇದೀಗ ಪಾಕಿಸ್ತಾನ ಭಾರತದ ಮೇಲೆ ಅಟ್ಯಾಕ್ ಅನ್ನ ಮುಂದುವರಿಸ್ತಾ ಇದ್ರೆ, ಇದೇ ರೀತಿಯಾಗಿ ಪರಿಸ್ಥಿತಿ ಮುಂದುವರೆದ್ರೆ ಭಾರಿ ಬೆಲೆಯನ್ನ ತೆರಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದೆ. ನಾವಿಲ್ಲಿ ಗಮನಿಸಬೇಕು, ಭಾರತ ಇಲ್ಲಿವರೆಗೂ ಕೂಡ ಭಾರತದ ವಾಯು ಪ್ರದೇಶವನ್ನ ಬಿಟ್ಟು ಭಾರತದ ಸೇನೆ ಇಲ್ಲಿವರೆಗೂ ಹೋಗಿಲ್ಲ, ಕ್ಷಿಪಣಿಗಳ ಮೂಲಕವೇ ದಾಳಿಯನ್ನ ಮಾಡ್ತಾ ಇರೋದು. ಅಂದ್ರೆ what is next step ಅನ್ನುವಂಥದ್ದು, ಅಂದ್ರೆ ನೇರವಾಗಿ ಇನ್ನು ಪಾಕಿಸ್ತಾನದ ವಾಯು ಪ್ರದೇಶವನ್ನ ಪ್ರವೇಶ ಮಾಡಿ ದಾಳಿಯನ್ನ ನಡೆಸುತ್ತಾ, ಹಾಗಾದ್ರೆ ಏನಿದು ಈ ಎಚ್ಚರಿಕೆಯ ಏನ್ ಹೇಳ್ತಾ ಇದೆ?
Madhukar these are operational details. ಆದರೆ ಒಂದಂತೂ ಸ್ಪಷ್ಟ, ಪಾಕಿಸ್ತಾನ್ ಪದೇ ಪದೇ ನಡೆಸ್ತಾ ಇರತಕ್ಕಂಥ ಈ ಒಂದು ಎಸ್ಕಲೇಷನ್ ಏನಿದೆ, ಯಾಕಂದರೆ ನಿಮಗೆ ಪಟ್ ಪಹಲ್ಗಾಮ್ ದಾಳಿ ನಡೀತು, ಭಾರತ ಆಪರೇಷನ್ ಸಿಂಧೂರನ್ನು ಆರಂಭಿಸ್ತು. ಎರಡನೇ ದಿನ ಪಾಕಿಸ್ತಾನ ಅದೇ ಸಮಯದಲ್ಲಿ ಇದೇ ಇಪ್ಪತ್ತಾರು ನಗರಗಳ ಮೇಲೆ ದಾಳಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತು, ಭಾರತ ಅದನ್ನು ರಿಟ್ಯಾಲಿಯೇಟ್ ಮಾಡ್ತು. ನಿನ್ನೆ ತಡರಾತ್ರಿ ಮತ್ತೊಮ್ಮೆ ಪಾಕಿಸ್ತಾನ, ಅಂದರೆ ಸತತವಾಗಿ ಮೂರನೇ ಬಾರಿಗೆ ಪಾಕಿಸ್ತಾನ ಭಾರತದ ಸೇನಾ ನೆಲೆಗಳು, ನಾಗರಿಕವಾಗಿರ್ತಕ್ಕಂಥ ಸ್ಟೇಷನ್ಸ್ಗಳೇನಿವೆ ಅಂದರೆ ನಾಗರಿಕರು ವಾಸಿಸ್ತಕ್ಕಂಥ ಪ್ರದೇಶಗಳ ಮೇಲೂ ಕೂಡ ದಾಳಿ ನಡೆಸ್ತಕ್ಕಂಥದ್ದು ಪಾಕಿಸ್ತಾನ ಎರಡು ದಿನಗಳಿಂದ ಮಾಡ್ತಾ ಇದೆ. ಇದು ಭಾರತದಲ್ಲಿ ಒಂದು ರೀತಿಯ ಭಾರತೀಯ ನಾಗರಿಕರಲ್ಲಿ ಒಂದು ರೀತಿಯ ಆತಂಕವನ್ನು ಉಂಟು ಮಾಡತಕ್ಕಂಥ ಕ್ರಮದ ರೂಪದಲ್ಲಿ ನೋಡಲಾಗ್ತಾ ಇದೆ. ಆದರೆ ಭಾರತ ಸ್ಪೆಸಿಫಿಕ್ ಮಿಲಿಟ್ರಿ ಟಾರ್ಗೆಟ್ಗಳ ಮೇಲೆ ದಾಳಿಯನ್ನು ನಡೆಸ್ತಾ ಇದೆ. ಮೊದಲನೇ ದಿನ ಭಾರತದ ಕಡೆಯಿಂದ ಸ್ಪಷ್ಟಪಡಿಸಲಾಗಿತ್ತು, ಇಲ್ಲ ನಾವು ಕೇವಲ ಭಯೋತ್ಪಾದಕ ಸಂಘಟನೆಗಳ ಮುಖ್ಯ ಕಚೇರಿಗಳ ಮೇಲೆ ದಾಳಿ ನಡೆಸಿದ್ದೀವಿ, ಅದು ಬಹವಲ್ಪುರ್ನ ಜೈಷೆ ಮೊಹಮ್ಮದ್ನ ಮುಖ್ಯ ಕಚೇರಿ ಇರ್ಬೋದು, ಮುರಿದ್ಕೆಯಲ್ಲಿರ್ತಕ್ಕಂಥ ಲಷ್ಕರ್ ಎ ತೊಯ್ಬಾದ ಟ್ರೈನಿಂಗ್ ಸೆಂಟರ್ ಇರ್ಬೋದು, ಇವುಗಳನ್ನು ಟಾರ್ಗೆಟ್ ಮಾಡಿಟ್ಕೊಂಡು ನಾವು ದಾಳಿ ನಡೆಸಿದ್ದೀವಿ ಅಂತಕ್ಕಂಥದ್ದನ್ನು ಭಾರತ ಸ್ಪಷ್ಟಪಡಿಸಿತ್ತು. ಎಲ್ಲೂ ಎಸ್ಕಲೇಷನ್ನ ಪ್ರಯತ್ನ ಇಲ್ಲ, ಮಿಲಿಟ್ರಿ ದಾಳಿಯ ಪ್ರಯತ್ನ ನಾವು ಮಾಡಿಲ್ಲ ಅಂತಕ್ಕಂಥದ್ದನ್ನು ಭಾರತ ಪದೇ ಪದೇ ಸ್ಪಷ್ಟವಾಗಿ ಹೇಳಿತ್ತು. ಆದರೆ ಪಾಕಿಸ್ತಾನ್ ಅದಕ್ಕೆ ನೆಕ್ಸ್ಟ್ ಡೇ ಮಾಡಿರ್ತಕ್ಕಂಥ ರಿಸ್ಪಾನ್ಸ್ ಏನಿತ್ತು ಅದು ಪ್ರಮುಖವಾಗಿ ನಾಗರಿಕರನ್ನದೇ ಯಾವ ಯಾವ ನಗರಗಳಲ್ಲಿ ಸಾಧ್ಯವೋ ಬಾರ್ಡರ್ಗಳಲ್ಲಿ ಆ ನಗರಗಳ ಮೇಲೆ, ಜೈಸಲ್ಮೇರ್ದಲ್ಲಿ ನಾವು ನೋಡಿದ್ವಿ, ಜಮ್ಮುದಲ್ಲಿ ನಾವು ನೋಡಿದ್ವಿ, ಶ್ರೀನಗರದಲ್ಲಿ ನಾವು ನೋಡಿದ್ವಿ, ಸಿವಿಲ್ ಏರಿಯಾಗಳ ಮೇಲೆ ಪಾಕಿಸ್ತಾನದ ಡ್ರೋನ್ಗಳು ಬಂದು ಬೀಳತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ಅವುಗಳನ್ನು ನ್ಯೂಟ್ರಲೈಸ್ ಮಾಡಲಾಯಿತು ಆಕಾಶದಲ್ಲಿ. ಆದರೆ ಜನ ಅದನ್ನು ರೆಕಾರ್ಡ್ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಅವು ಸಿವಿಲ್ ಏರಿಯಾಗಳ ಮೇಲೆ ದಾಳಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಲಾಗಿತ್ತು. ನಿನ್ನೆ ರಾತ್ರಿ ಕೂಡ ಇದೇ ಪ್ರಯತ್ನ ಪಾಕಿಸ್ತಾನದಿಂದ ನಡೆದಿದೆ. ಅದು ಅಮೃತ್ಸರ್ ಇರ್ಬೋದು, ಪಠಾಣ್ಕೋಟ್ ಇರ್ಬೋದು. ನೀವಂದರೆ ಬಾರ್ಡರ್ ಗುಂಟ ನೋಡ್ತಾ ಹೋಗಿ, ಅಮೃತ್ಸರ್, ಪಠಾಣ್ಕೋಟ್, ಅದಾದಮೇಲೆ ಜಮ್ಮು, ಶ್ರೀನಗರ್, ಲೇಹ್ ಮೇಲೆ ದಾಳಿ ನಡೆಸ್ತಕ್ಕಂಥ ಒಂದು ಪ್ರಯತ್ನ, ಹಿಮಾಚಲದ ಬಾರ್ಡರ್ಗಳಲ್ಲೂ ಕೂಡ ದಾಳಿ ನಡೆಸ್ತಕ್ಕಂಥ ಒಂದು ಪ್ರಯತ್ನದ ಜೊತೆ ಜೊತೆಗೆ ನಂತರ ರಾಜಸ್ಥಾನದ ಜೈಸಲ್ಮೇರ್ನಿಂದ ಗುಜರಾತ್ನ ಕಚ್ ಭುಜ್ವರೆಗೆ ಪಾಕಿಸ್ತಾನ್ ಸಿವಿಲ್ ಏರಿಯಾಗಳ ಮೇಲೆ ದಾಳಿ ನಡೆಸ್ತಕ್ಕಂಥ ಪ್ರಯತ್ನದ ಜೊತೆ ಜೊತೆಗೆ ಸರ್ಸಾವಾ, ಅಂಬಾಲಾದಂಥ ಏನು ವಾಯುನೆಲೆಗಳಿವೆ, ಭಾರತದ ಫಾರ್ವರ್ಡ್ ವಾಯುನೆಲೆಗಳಿವೆ, ಅವುಗಳ ಮೇಲೂ ಕೂಡ ದಾಳಿ ನಡೆಸ್ತಕ್ಕಂಥ ಪ್ರಯತ್ನವನ್ನು, ಸೆಂಟ್ರಲ್ ಮತ್ತು ವೆಸ್ಟರ್ನ್ ಕಮಾಂಡ್ನ ಮೇಲೆ ದಾಳಿ ನಡೆಸ್ತಕ್ಕಂಥ ಒಂದು ಪ್ರಯತ್ನವನ್ನು ಪಾಕಿಸ್ತಾನ್ ಮಾಡಿದಾಗ ಅದಕ್ಕೆ ತಕ್ಕ ಉತ್ತರವನ್ನು ಭಾರತ ಕೊಟ್ಟಿದೆ. ಈಗ ಅದು ಭಾರತ ನೆಕ್ಸ್ಟ್ ಏನು ಮಾಡುತ್ತೆ ಅಂತಕ್ಕಂಥದ್ದು ಪಾಕಿಸ್ತಾನದ ಎಸ್ಕಲೇಷನ್ ಮೇಲೆ ಅವಲಂಬಿತ ಆಗಿದೆ. ಪಾಕಿಸ್ತಾನ್ ಸತತ, ನಾವು ಏಳನೇ ತಾರೀಕು ಆಪರೇಷನ್ ಸಿಂಧೂರ್ ಮಾಡಿದ್ವಿ, ಅವರು ಎಂಟರ ಬೆಳಿಗ್ಗೆ ಒಂದು ದಾಳಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದರು, ಆಗಲೇ ಅವ್ರಿಗೊಂದು ರಿಟ್ಯಾಲಿಯೇಷನ್ ಮಾಡಲಾಯಿತು. ನಿನ್ನೆ ತಡರಾತ್ರಿ ಮತ್ತೊಮ್ಮೆ ಪಾಕಿಸ್ತಾನದ ಕಡೆಯಿಂದ ಇಪ್ಪತ್ತಾರು ಸೆನ್ ಇಪ್ಪತ್ತಾರು ಸ್ಪೆಸಿಫಿಕ್ ಟಾರ್ಗೆಟ್ ಮೇಲೆ ಮಿಸೈಲ್ ಮತ್ತು ಡ್ರೋನ್ ಅಟ್ಯಾಕ್ಗಳನ್ನು ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಭಾರತ ತಕ್ಕ ಉತ್ತರವನ್ನು ಪಾಕಿಸ್ತಾನದ ಏರ್ಬೇಸ್ ಮೇಲೆ ದಾಳಿ ಮಾಡುವುದರ ಮೂಲಕ ನೀಡಿದೆ. ನಾವು ಮಿಲಿಟ್ರಿ ಇನ್ಸ್ಟಾಲೇಷನ್ಸ್ ಮೇಲೆ, ಮಿಲಿಟ್ರಿ ನೆಲೆಗಳ ಮೇಲೆ ದಾಳಿ ಮಾಡೋಲ್ಲ ಅಂತಕ್ಕಂಥದ್ದನ್ನು ಸ್ಪಷ್ಟವಾಗಿ ಹೇಳಿದ್ವಿ. ಆದರೆ ಯಾವಾಗ ಪಾಕಿಸ್ತಾನದ ಕಡೆಯಿಂದ ಪದೇ ಪದೇ ಈ ಒಂದು ಪ್ರಚೋದನೆ ಬರ್ತಾ ಇದೆಯೋ, ಭಾರತದ ಒಂದು ಎಸ್ಕಲೇಷನ್ನ ಪ್ರಯತ್ನ ನಡೀತಾ ಇದೆಯೋ, ಭಾರತ ಅದಕ್ಕೆ ತಕ್ಕ ಉತ್ತರವನ್ನು ಕೊಡ್ತಾ ಇದೆ. ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೆ, ಯಾವಾಗ ಏನಾಗುತ್ತೆ ಅಂತಕ್ಕಂಥದ್ರ ಬಗ್ಗೆ ಈಗಲೇ ಸ್ಪಷ್ಟವಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಫತೆ ಒನ್ ಮತ್ತು ಫತೆ ಟೂ ಅನ್ನು ಪಾಕಿಸ್ತಾನ ಯಾವಾಗ ಬಳಸಿದೆ, ಅದು ಭಾರತದ ರಾಜಧಾನಿಯ ಹತ್ತಿರ ಹತ್ತಿರ ಬರ್ತಕ್ಕಂಥ ಮಿಸೈಲ್ ಅಟ್ಯಾಕನ್ನು ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದೆ ಅಂತಕ್ಕಂಥದ್ದು ಸ್ಪಷ್ಟ. ಯಾಕಂದರೆ ಸಿರ್ಸಾವರೆಗೆ ಫತೆ ಟೂ ಪತ್ತೆಯಾಗಿದೆ ಅಂತಕ್ಕಂಥದ್ದನ್ನು ಅನ್ಕನ್ಫರ್ಮ್ಡ್ ರಿಪೋರ್ಟ್ಸ್ಗಳು ಹೇಳ್ತಾ ಇವೆ. ಅದರ ಅರ್ಥ, I was just checking, four hundred and eighty three kilometres Sirsa is from Pakistan border. ಆ ಸಂದರ್ಭದಲ್ಲಿ ಪಾಕಿಸ್ತಾನದ ಇಂಟೆನ್ಷನ್ಗಳು ಸ್ಪಷ್ಟವಾಗ್ತಾ ಇವೆ. ಅದೇ ಭಾಷೆಯಲ್ಲಿ ಅದಕ್ಕೆ ಭಾರತ ಉತ್ತರವನ್ನು ಕೊಡ್ತಾ ಇದೆ. ಹೀಗಾಗಿ ಇಸ್ಲಾಮಾಬಾದ್, ಕರಾಚಿ ಅಂತ ಪ್ರಮುಖ ನಗರಗಳು, ಲಾಹೋರ್ದ ಏರ್ಪೋರ್ಟ್ಗಳನ್ನು ಕೂಡ ಬಂದ್ ಮಾಡುವ ಹಂತಕ್ಕೆ ಪಾಕಿಸ್ತಾನ್ ಬಂದು ತಲುಪಿದೆ. ಮಧುಕರ್,
ಪ್ರಶಾಂತ್, ಇನ್ನು ಅದರ ಜೊತೆಗೆ ಇವತ್ತು ಕೂಡ ಅನೇಕ ಮೀಟಿಂಗ್ಗಳು ನಡೆಯುತ್ತೆ. ಪ್ರಮುಖವಾಗಿ ರಕ್ಷಣಾ ಸಚಿವರು ಸಿ ಡಿ ಎಸ್ ಜೊತೆಗೆ ಮೂರು ಸೇನಾ ಮುಖ್ಯಸ್ಥರ ಜೊತೆಗೂ ಕೂಡ ಮೀಟಿಂಗ್ ಅನ್ನ ನಡೆಸ್ತಾರೆ. ಎಷ್ಟೊತ್ತಿಗೆ ಈ ಮೀಟಿಂಗ್ ಆಗುತ್ತೆ? ಸೊ ಈ ಮೀಟಿಂಗ್ ನಲ್ಲಿ ಸಹಜವಾಗಿ ಭಾರತದ ಮುಂದಿನ ಕಾರ್ಯಾಚರಣೆಗೆ ಸಂಬಂಧಪಟ್ಟಂತೆ ಕೂಡ ಚರ್ಚೆಗಳು ನಡೆಯುತ್ತೆ. ಇದರ ಬಗ್ಗೆ ಕೂಡ ಸಾಕಷ್ಟು ನಿರೀಕ್ಷೆಗಳಿದೆ.
ಒಂದು ನಿನ್ನೆ ಇಡೀ ದಿನ ಕೂಡ ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಮೂರು ಸೇನೆಗಳ ಮುಖ್ಯಸ್ಥರ ಜೊತೆ ಚರ್ಚೆಯನ್ನು ನಡೆಸಿದ್ರು. ನಂತರ ರಾಜನಾಥ್ ಸಿಂಗ್, ಅಜಿತ್ ದೋವಲ್, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಜೊತೆಗೂ ಕೂಡ ಚರ್ಚೆಯನ್ನು ನಡೆಸಿದ್ರು. ನೋಡಿ, ಈ ಹಂತದಲ್ಲಿ ರಾಜಕೀಯ ನಾಯಕತ್ವ ತನ್ನ ಒಂದು ಫ್ರೀಡಮನ್ನು ಸೇನೆ ಅಂದರೆ ಮೂರು ಸೇನೆಗಳಿಗೆ ನಿಶ್ಚಿತವಾಗಿ ಕೊಟ್ಟಿದೆ. ಯಾಕಂದರೆ ಎಲ್ಲಿ ದಾಳಿ ನಡೆಸಬೇಕು, ಏನು ದಾಳಿ ನಡೆಸಬೇಕು ಅಂತಕ್ಕಂಥದ್ದು. ಮೊದಲನೇ ದಾಳಿ ಸ್ಪೆಸಿಫಿಕ್ ಆಗಿರ್ತಕ್ಕಂಥ ಭಯೋತ್ಪಾದಕ ನೆಲೆಗಳ ಮೇಲೆ ಟಾರ್ಗೆಟ್ ಆಗಿತ್ತು.
ಈಗ ಭಾರತದ ಸ್ಟ್ಯಾಂಡನ್ನು ನಾವು ವಿಶ್ವಕ್ಕೂ ಸ್ಪಷ್ಟಪಡಿಸಿದ್ದೀವಿ, ನಮ್ಮ ಇಂಟೆಂಟ್ ಮೂಲಕ ಕೂಡ ಸ್ಪಷ್ಟಪಡಿಸ್ತಾ ಇರತಕ್ಕಂಥದ್ದು. ಯಾವುದೇ ಎಸ್ಕಲೇಷನ್ ನಡೆದರೂ ಕೂಡ ಭಾರತ ಅದನ್ನು ಯಾವುದೇ ಕಾರಣಕ್ಕೂ ಕೂಡ ಪ್ರತಿದಾಳಿಯನ್ನು ನಡೆಸದೇ ಇರಲಿಕ್ಕೆ ಸಾಧ್ಯ ಇಲ್ಲ. ನಾವು ಅದಕ್ಕೆ ರಿಟ್ಯಾಲಿಯೇಟ್ ಮಾಡ್ತೀವಿ ಅದೇ ಭಾಷೆಯಲ್ಲಿ ಅಂತಕ್ಕಂಥದ್ದು. ಅವರು ನಾಗರಿಕ ನೆಲೆಗಳ ಮೇಲೆ ದಾಳಿ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ we are avoiding that civil casualties. ಆದರೆ ಮಿಲಿಟ್ರಿ ನೆಲೆಗಳ ಮೇಲೆ, ವಾಯು ನೆಲೆಗಳ ಮೇಲೆ ಏನು ಪಾಕಿಸ್ತಾನ ದಾಳಿ ನಡೆಸ್ತಾ ಇದೆ, ಅದೇ ಭಾಷೆಯಲ್ಲಿ ಅದಕ್ಕೆ ಉತ್ತರವನ್ನು ಕೊಡ್ತೀವಿ ಅಂತಕ್ಕಂಥದ್ದನ್ನು ಭಾರತ ಸ್ಪಷ್ಟಪಡಿಸ್ತಾ ಇದೆ. ಇವತ್ತು ಬೆಳಿಗ್ಗೆ ಕೂಡ ಕೇಂದ್ರ ರಕ್ಷಣಾ ಸಚಿವ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತು national security adviser Ajit Doval ಜೊತೆಗೆ ಒಂದು ಭೇಟಿ ನಿಗದಿಯಾಗಿದೆ. ನಿಶ್ಚಿತವಾಗಿ ಮೂರು ಸೇನೆಗಳ ಮುಖ್ಯಸ್ಥರು ಒಂದು ಆಪರೇಷನ್ ರೂಮನ್ನು ಕೂಡ ಪ್ರಧಾನಮಂತ್ರಿಗಳ ನಿವಾಸದಲ್ಲಿ ಮಾಡಲಾಗ್ತಾ ಇದೆ ಮಾಡಲಾಗಿದೆ. ಸೆವೆನ್ ಲೋಕ್ ಕಲ್ಯಾಣ ಮಾರ್ಗದಲ್ಲಿ ಪ್ರಧಾನಮಂತ್ರಿಗಳು ಸತತವಾಗಿ ಸಭೆಗಳ ಮೇಲೆ ಸಭೆಗಳನ್ನು ಕೂಡ ನಡೆಸ್ತಾ ಇದ್ದಾರೆ. ಇನ್ನೊಂದು ಕಡೆ ಮಿಲಿಟ್ರಿ ಕೂಡ ಮುಂದಿನ ಹಂತ ಏನು, ಪಾಕಿಸ್ತಾನ್ ಏನು ಮಾಡ್ಬೋದು, ಇದರ ಆ್ಯಂಟಿಸಿಪೇಷನ್ನಲ್ಲಿ ಮೂರು ಸೇನೆಗಳ ಮುಖ್ಯಸ್ಥರ ಜೊತೆಗೂ ಕೂಡ ರಕ್ಷಣಾ ಸಚಿವ Rajnath Singh, national security adviser Ajit Doval ಮತ್ತು ಪ್ರಧಾನಮಂತ್ರಿಗಳು ಪ್ರತ್ಯೇಕವಾಗಿ ಸಭೆಗಳನ್ನು ನಡೆಸಿದ್ದಾರೆ. ಮುಂದಿನ ಹಂತ ಏನು ಅನ್ನೋದು ಪಾಕಿಸ್ತಾನದ ಎಸ್ಕಲೇಷನ್ ಮೇಲೆ ಅವಲಂಬಿತ ಆಗಿರಲಿದೆ ಅಂತಕ್ಕಂಥದ್ದನ್ನು ನಿನ್ನೆ ಸೇನೆ ಮತ್ತು ವಿದೇಶಾಂಗ ಇಲಾಖೆ ಸ್ಪಷ್ಟವಾಗಿ ಹೇಳಿತ್ತು. ಪಾಕಿಸ್ತಾನ ಏನು ಮಾಡುತ್ತೋ ಅದಕ್ಕೆ ಉತ್ತರವನ್ನು ಕೊಡ್ತೀವಿ, ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ಎಸ್ಕಲೇಷನನ್ನು ನಡೆಸ್ತಾ ಇಲ್ಲ. ಪಾಕಿಸ್ತಾನ್ ಒಂದು ಡೆಸ್ಪ್ರೇಷನ್ನಲ್ಲಿದೆ ಅಂತಕ್ಕಂಥದ್ದು ಸ್ಪಷ್ಟ. ಮಧುಕರ್, ಕಳೆದ ಎರಡು ದಿನಗಳಿಂದ ಕಾಣ್ತಾ ಇರುವಂಥದ್ದು ಪ್ರಮುಖವಾಗಿರ್ತಕ್ಕಂಥ ಸಂಗತಿ ಏನು ಅಂದರೆ ಪಾಕಿಸ್ತಾನ್ ಒಂದು ಡೆಸ್ಪ್ರೇಷನ್ನಲ್ಲಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಪಾಕಿಸ್ತಾನಕ್ಕೆ ಇನ್ನಷ್ಟು ಮುಜುಗರ ಆಗ್ತಾ ಇದೆ. ಯಾಕಂದರೆ ಏರ್ ಡಿಫೆನ್ಸ್ ಮೆಕ್ಯಾನಿಸಮ್ಗಳ ಬಗ್ಗೆ ಚೈನಾ ಬಹಳಷ್ಟು ಹೇಳ್ಕೊಂಡಿತ್ತು. ಅವುಗಳಿಂದ ಏರ್ ಡಿಫೆನ್ಸನ್ನು ಏನು H Q nine P P stands for Pakistan, ಅದನ್ನು ಕಸ್ಟಮೈಸ್ ಮಾಡಿಕೊಡ್ಲಾಗಿತ್ತು ಏರ್ ಡಿಫೆನ್ಸನ್ನು. ಆದರೆ ಆ ಏರ್ ಡಿಫೆನ್ಸ್ ಸಂಪೂರ್ಣವಾಗಿ ನ್ಯೂಟ್ರಲೈಸ್ ಆಗಿರ್ತಕ್ಕಂಥದ್ದು ಪಾಕಿಸ್ತಾನಕ್ಕೆ ಒಂದು ದೊಡ್ಡ ಮುಜುಗರವನ್ನು ತರ್ತಾ ಇದೆ. ಹೀಗಾಗಿ ಬಾರಿ ಬಾರಿ ಪಾ ಭಾರತದ ಇಪ್ಪತ್ತಾರರಿಂದ ಮೂವತ್ತು ನಗರಗಳ ಏನು ಬಾರ್ಡರ್ ಏರಿಯಾಸ್ಗಳಲ್ಲಿ ಬರ್ತವೆ ಅವುಗಳ ಮೇಲೆ ದಾಳಿ ನಡೆಸ್ತಕ್ಕಂಥ ಪ್ರಯತ್ನವನ್ನು ಪಾಕಿಸ್ತಾನ ಮಾಡ್ತಾ ಇದೆ. ಮೊನ್ನೆ ತಡರಾತ್ರಿ ಕೂಡ ನಾವು ನೋಡಿದ್ವಿ, ಜೈಸಲ್ಮೇರದ ನಗರದ ನಗರ ಭಾಗದಲ್ಲಿ ಡ್ರೋನ್ ಅಟ್ಯಾಕ್ ಮಾಡಲಾಯಿತು, ಜಮ್ಮುನಲ್ಲಿ ಡ್ರೋನ್ ಅಟ್ಯಾಕ್ ಮಾಡಲಾಯಿತು, ಅಮೃತ್ಸರದವನ್ನು ಗುರಿಯಾಗಿಟ್ಕೊಂಡು ಡ್ರೋನ್ ಅಟ್ಯಾಕ್ ಮಾಡಲಾಯಿತು, ಪಠಾನ್ಕೋಟ್ನ ನಾಗರಿಕವಾಗಿರ್ತಕ್ಕಂಥ ಕಾಲನಿಗಳ ಮೇಲೆ ಡ್ರೋನ್ ಅಟ್ಯಾಕನ್ನು ಮಾಡ್ತಕ್ಕಂಥ ಪ್ರಯತ್ನವನ್ನು ಪಾಕಿಸ್ತಾನ ಮಾಡ್ತು. ಅಷ್ಟೇ ಅಲ್ಲ, ಭುಜ್ ಮತ್ತು ಕಚ್ ಅಲ್ಲೂ ಕೂಡ ಈ ಅಟ್ಯಾಕನ್ನು ಮಾಡ್ತಕ್ಕಂಥ ಪ್ರಯತ್ನವನ್ನು ಪಾಕಿಸ್ತಾನ ಮಾಡಿದೆ. ಬಟ್ ಥ್ಯಾಂಕ್ಫುಲಿ ಒಂದು ಸಮಾಧಾನದ ಸಂಗತಿ ಅಂದರೆ ಭಾರತದ ಎಸ್ ಫೋರ್ ಹಂಡ್ರೆಡ್ ಮತ್ತು ಆಕಾಶ್ ಏನಿದೆ ಈ ಏರ್ ಡಿಫೆನ್ಸ್ಗಳ ಮೂಲಕ ಅವುಗಳನ್ನು ಏರ್ನಲ್ಲಿಯೇ, ಅಂದರೆ ಆಕಾಶದಲ್ಲಿಯೇ ನ್ಯೂಟ್ರಲೈಸ್ ಮಾಡುವಲ್ಲಿ ನಾವು ಇಲ್ಲಿಯವರೆಗೆ ಯಶಸ್ವಿಯಾಗಿದ್ದೀವಿ. ನಿನ್ನೆ ತಡರಾತ್ರಿ ಕೂಡ ಬರ್ತಾ ಇರ್ತಕ್ಕಂಥ ಮಾಹಿತಿ, ಯಾಕಂದರೆ ಹತ್ತು ಗಂಟೆಗೆ ಸೇನಾ ಬ್ರೀಫಿಂಗ್ ಇದೆ, ಅಲ್ಲಿ ಅನೇಕ ಅಂಶಗಳು ಸ್ಪಷ್ಟವಾಗ್ತವೆ. ಸ್ಪೆಕ್ಯುಲೇಷನ್ನಲ್ಲಿ ಅರ್ಥ ಇಲ್ಲ. ಆದರೆ ಪಠಾಣ್ಕೋಟ್, ಅಮೃತ್ಸರ್ ಭಾಗದಲ್ಲಿ ಮಿಸೈಲ್ಗಳ ಮೇಲೆ ಮಿಸೈಲ್ಗಳನ್ನು ಹಾಕ್ತಕ್ಕಂಥ ಪ್ರಯತ್ನವನ್ನು ಪಾಕಿಸ್ತಾನ್ ಮಾಡಿದೆ ಅಂತಕ್ಕಂಥದ್ದನ್ನು ಕನ್ಫರ್ಮ್ ರಿಪೋರ್ಟ್ಸ್ಗಳು ಹೇಳ್ತಾ ಇವೆ. ಸಿರ್ಸಾದಲ್ಲಿ ಫತೇ ಟೂ ಬಂದಿದೆ ಅಂದರೆ ಅರ್ಥನೇ ಪಾಕಿಸ್ತಾನ್ ಮಿಡ್ ಲೆವೆಲ್ ಮಿಸೈಲ್ಗಳನ್ನು ಬಳಸಲಿಕ್ಕೆ ಆರಂಭಿಸಿದೆ. Fateh one is hundred and forty kilometre ರೇಂಜಲ್ಲಿದೆ, Fateh two four hundred to four fifty kilometre ರೇಂಜ್ನಲ್ಲಿರುತ್ತೆ. ಮಧುಕರ್.
Okay, ಹಾಗೆ ಸಂಪರ್ಕದಲ್ಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.